ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಧನುರ್ಮಾಸದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಧನುರ್ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಈ ಒಂದು ಧನುರ್ಮಾಸದಲ್ಲಿ ಯಾವ್ಯಾವ ನಿಯಮಗಳನ್ನ ಪಾಲಿಸಬೇಕು, ಯಾವ್ಯಾವ ಕೆಲಸಗಳನ್ನ ಮಾಡಬಹುದು, ಮಾಡಬಾರ್ದು, ಹಾಗೆ ಧನುರ್ಮಾಸದ ಪೂಜೆ ಆಚರಣೆ ಎಲ್ಲ ಹೇಗಿರಬೇಕು, ಇದರ ಮಹತ್ವ ಏನು, ಧನುರ್ಮಾಸದಲ್ಲಿ ಅರಳಿ ಮರವನ್ನು ಯಾಕೆ ಪೂಜೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಹೇಗೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಗ್ರಹ ದೋಷ ನಿವಾರಣೆಗೆ, ಕಾಳಸರ್ಪ ದೋಷ ನಿವಾರಣೆಗೆ ಈ ಧನುರ್ಮಾಸದ ಪೂಜೆ ಆಚರಣೆ ತುಂಬಾ ಮುಖ್ಯ. ಒಂದೇ ಒಂದು ದಿನ ಧನುರ್ಮಾಸದಲ್ಲಿ ನಿಯಮಬದ್ಧವಾಗಿ ನಾವು ಪೂಜೆ ಮಾಡಿದರೆ 1000 ವರ್ಷಗಳ ಕಾಲ ವಿಷ್ಣುವನ್ನು ಆರಾಧನೆ ಮಾಡಿದಂಥ ಫಲ ನಮಗೆ ಸಿಗುತ್ತೆ. ಹೀಗಿರುವಾಗ ನಾವು ಧನುರ್ಮಾಸದಲ್ಲಿ 3 ದಿನ, 5 ದಿನ, 9 ದಿನ, 21 ದಿನ ಅಥವಾ ಒಂದು ತಿಂಗಳು ಪೂರ್ತಿ ಪೂಜೆ ಮಾಡೋದ್ರಿಂದ ಎಷ್ಟು ಫಲ ನಮಗೆ ಸಿಗುತ್ತೆ ಅಲ್ವಾ? ಈ ವಿಡಿಯೋನ ಪೂರ್ತಿ ನೋಡಿದ್ಮೇಲೆ ನೀವೇ ಯೋಚನೆ ಮಾಡಿ, ಧನುರ್ಮಾಸದ ಪೂಜೆ ನೀವು ಎಷ್ಟು ದಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಅಥವಾ ಇನ್ನೂ ಯಾರಾದರೂ ಮಾಡೇ ಇಲ್ಲ, ಇದೇ ಮೊದಲನೇ ಸಲ ನಾವು ಧನುರ್ಮಾಸ ಪೂಜೆನ ಶುರು ಮಾಡ್ತೀವಿ ಅನ್ನೋರು ಕೂಡ ಮಾಡಬಹುದು. ಅಥವಾ ನಮ್ಮ ಮನೆ ಹತ್ರದಲ್ಲಿ ದೇವಸ್ಥಾನಗಳಿಲ್ಲ, ಅರಳಿಕಟ್ಟೆ ಇಲ್ಲ ಅಂತ ಅನ್ನೋರು ಕೂಡ ಧನುರ್ಮಾಸದಲ್ಲಿ ಮನೆಯಲ್ಲೇ ಸರಳವಾಗಿ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಧನುರ್ಮಾಸವನ್ನು ಮಲಮಾಸ, ಶೂನ್ಯ ಮಾಸ ಅಂತ ಕರೀತಾರೆ. ವಿಪರೀತ ಚಳಿ ಇರೋದ್ರಿಂದ ಯಾವುದೇ ಶುಭ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡೋದಿಲ್ಲ. ಹಾಗೆ ಧನುರ್ಮಾಸ ಇದೇ ಡಿಸೆಂಬರ್ ಮಂಗಳವಾರ 16ನೇ ತಾರೀಕಿಂದ ಶುರು ಆಗುತ್ತೆ. ಜನವರಿ 14ನೇ ತಾರೀಕಿಗೆ ಮುಕ್ತಾಯ ಆಗುತ್ತೆ. ಸೂರ್ಯ ಧನು ರಾಶಿಯಲ್ಲಿ ಇರ್ತಾರೆ, ಹಾಗಾಗಿ ಈ ಮಾಸವನ್ನು ಧನುರ್ಮಾಸ ಅಂತ ಕರೆಯಲಾಗುತ್ತೆ. ಈ ಮಾಸದ ಅಂತ್ಯದಲ್ಲಿ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಆ ದಿನ ನಾವು ಮಕರ ಸಂಕ್ರಾಂತಿಯನ್ನ ಆಚರಣೆ ಮಾಡ್ತೀವಿ. ಅಲ್ಲದೆ ಇದೇ ಧನುರ್ಮಾಸದಲ್ಲಿ ಡಿಸೆಂಬರ್ 30ನೇ ತಾರೀಕು ವೈಕುಂಠ ಏಕಾದಶಿಯನ್ನು ಕೂಡ ಆಚರಣೆ ಮಾಡ್ತೀವಿ. ಹಾಗಾಗಿ ಈ ಒಂದು ಮಾಸದಲ್ಲಿ ಬರುವಂಥ ಪ್ರತಿಯೊಂದು ದಿನ ಕೂಡ ತುಂಬಾ ವಿಶೇಷ. ಚತುರ್ಥಿ, ಪಂಚಮಿ, ಷಷ್ಠಿ ಹಾಗೆ ಏಕಾದಶಿ ಪ್ರತಿಯೊಂದು ಕೂಡ ತುಂಬಾ ವಿಶೇಷ. ನಿಮಗೆ ತಿಂಗಳು ಪೂರ್ತಿ ಆಚರಣೆ ಮಾಡೋದಕ್ಕಾಗಲಿಲ್ಲ ಅಂದರೆ, ಅಥವಾ ಆರೋಗ್ಯ ಸಮಸ್ಯೆಗಳಿದೆ, ಬೇರೆ ರೀತಿಯ ಸಮಸ್ಯೆಗಳಿದೆ ಅಂತ ಅನ್ನೋರು ಇಂಥ ವಿಶೇಷವಾದ ದಿನಗಳಲ್ಲಿ ನೀವು ಧನುರ್ಮಾಸ ಆಚರಣೆನ ಮಾಡಬಹುದು. ಅಲ್ಲದೆ ಆರೋಗ್ಯ ವೃದ್ಧಿಗೋಸ್ಕರ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಗೋಸ್ಕರ ತುಂಬ ಜನ ಹೇಳ್ತಾ ಇರ್ತಾರಲ್ವ, ತುಂಬ ಮರುವು ನಮಗೆ ಮತ್ತು ತುಂಬ ಸೋಮಾರಿತನ ಅಂಥವರು ಈ ಒಂದು ಧನುರ್ಮಾಸದಲ್ಲಿ ಬೇಗ ಎದ್ದು ಮನೇಲಿ ಪೂಜೆ ಮಾಡಿ ಅರಳಿ ಮರ ಪ್ರದಕ್ಷಿಣೆ ಹಾಕೋದ್ರಿಂದ ಸೋಮಾರಿತನ ಕಡಿಮೆ ಆಗುತ್ತೆ, ಯಾವಾಗಲೂ ಆ್ಯಕ್ಟಿವ್ ಆಗಿರಬಹುದು. ಅಷ್ಟೇ ಅಲ್ಲ, ಉಸಿರಾಟದ ತೊಂದರೆ, ಚರ್ಮದ ಸಮಸ್ಯೆಗಳು ಇಂಥವರು ಕೂಡ ಅಷ್ಟೇ ಬೆಳಗ್ಗೆ ಬೇಗ ಎದ್ದು ಅರಳಿ ಮರದ ಪೂಜೆ ಮಾಡೋದ್ರಿಂದ, ಪ್ರದಕ್ಷಿಣೆ ಹಾಕೋದ್ರಿಂದ ಆರೋಗ್ಯ ಸುಧಾರಣೆ ಆಗತ್ತೆ. ಎಷ್ಟೋ ಸಮಸ್ಯೆಗಳಿಗೆ ಅರಳಿ ಮರದ ಪೂಜೆ ಪ್ರದಕ್ಷಿಣೆಗಳನ್ನು ಹೇಳ್ತಾರೆ, 9 ದಿನ 12 ದಿನ ಮಾಡಬೇಕು ಅಂತ. ಯಾಕೆಂದರೆ ಈ ಒಂದು ಮರದಲ್ಲಿ ತ್ರಿಮೂರ್ತಿಗಳು ನೆಲೆಸಿರ್ತಾರೆ. ಅದರಲ್ಲೂ ಈ ರೀತಿ ಧನುರ್ಮಾಸದಲ್ಲಿ ಇದರ ಒಂದು ದೈವತ್ವ ಹೆಚ್ಚಾಗೇ ಇರುತ್ತೆ. ಮತ್ತು ದಿನದ 24 ಗಂಟೆಗಳ ಕಾಲ ಆಮ್ಲಜನಕವನ್ನು ಬಿಡುಗಡೆ ಮಾಡುವಂಥ ಮರ ಈ ಅರಳಿ ಮರ. ಅಷ್ಟೇ ಅಲ್ಲ, ಈ ಅರಳಿ ಮರ ಇರುವಂಥ ಕಡೆ ಅದರ ಸುತ್ತಮುತ್ತಲಿನ ಪರಿಸರದಲ್ಲಿ ಗಾಳಿಯಲ್ಲಿ ಆಗಲಿ ಯಾವುದೇ ವಿಷಕಾರಿ ಬ್ಯಾಕ್ಟೀರಿಯಾಗಳಾಗಿರ್ಬೋದು, ವೈರಸ್ಗಳಾಗಿರ್ಬಹುದು, ಅದನ್ನೆಲ್ಲ ಶುದ್ಧೀಕರಿಸುತ್ತೆ. ಹಾಗಾಗಿನೇ ನೋಡಿ, ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಒಂದೊಂದು ಅರಳಿಕಟ್ಟೆ ಇದ್ದೇ ಇರ್ತಾ ಇತ್ತು. ವಯಸ್ಸಾದವರು ಅಲ್ಲಿ ಕೂತ್ಕೊಂಡು ಮಾತಾಡೋರು, ಹರಟೆ ಹೊಡೆಯೋರು, ಇದ್ರ ಮುಖಾಂತರ ಆ ಗಾಳಿಯನ್ನು ಸೇವನೆ ಮಾಡೋರು. ಹಾಗಾಗಿ ಅವರ ಆರೋಗ್ಯ ಚೆನ್ನಾಗಿರ್ತಾ ಇತ್ತು. ಅಷ್ಟೇ ಅಲ್ಲ, ಮಕ್ಕಳು ಕೂಡ ಅಲ್ಲಿ ಆಟ ಆಡೋದ್ರಿಂದ ಅವರ ಒಂದು ಉಸಿರಾಟದ ತೊಂದರೆ ಆಗಿರಲಿ, ಆರೋಗ್ಯ ಆಗಿರಲಿ, ಎಲ್ಲ ಕೂಡ ಚೆನ್ನಾಗೇ ಇರ್ತಾ ಇತ್ತು. ಆದರೆ ಈಗಿನ ಕಾಲದಲ್ಲಿ ಮರಗಳೇ ಕಡಿಮೆ ಆಗಿದೆ. ಹಾಗಾಗಿ ಆರೋಗ್ಯ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಶನಿ ಪ್ರಭಾವಕ್ಕೆ ಒಳಗಾಗಿರುವಂಥವ್ರು ಸಾಡೆ ಸಾತಿ ಆಗಿರಲಿ, ಪಂಚಮ ಶನಿ, ಅಷ್ಟಮ ಶನಿ ಈ ಥರದ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥವ್ರು ಇದನ್ನು ಸುಲಭವಾಗಿ ಪರಿಹಾರ ಮಾಡ್ಕೋಬೇಕು ಅಂತ ಇದ್ದರೆ ಪ್ರತಿ ಶನಿವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ, ಅಂದರೆ 6 ಗಂಟೆಗೂ ಮೊದಲೇ ಎದ್ದು ಸ್ನಾನ ಮಾಡಿಕೊಂಡು ನೀವು ಅರಳಿ ಮರದ ಹತ್ರ ಸಾಸಿವೆ ಎಣ್ಣೆಯಿಂದ ಮಣ್ಣಿನ ದೀಪ ಹಚ್ಚಬೇಕು. ಒಂದು ದೀಪ ಹಚ್ಚಿದ್ರೂ ಪರವಾಗಿಲ್ಲ, ಸಾಸಿವೆ ಎಣ್ಣೆಯಿಂದ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ಮಣ್ಣಿನ ದೀಪನ ಹಚ್ಚಬೇಕು. ಮತ್ತು 12 ಪ್ರದಕ್ಷಿಣೆನ ಹಾಕಬೇಕು. ಈ ರೀತಿ ಮಾಡೋದ್ರಿಂದ ನವಗ್ರಹಗಳ ದೋಷಗಳು ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಈ ಕಾರಣದಿಂದನೇ ಮದುವೆ ನಿಧಾನ ಆಗ್ತಾ ಇರೋರು ಅಥವಾ ಮಕ್ಕಳ ಫಲ ಇಲ್ಲ ಅಂತ ಅನ್ನೋರು ಸಂತಾನ ಫಲಕ್ಕೋಸ್ಕರ ಅಥವಾ ಈ ರೀತಿ ಗ್ರಹ ದೋಷ ನಿವಾರಣೆಗಾಗಿ ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕಬೇಕು, ಪೂಜೆ ಮಾಡಬೇಕು ಅಂತ ಹೇಳೋದು. ಯಾರಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ನೀವು ಮಾಡಿ. ಇದೇ ಧನುರ್ಮಾಸದಲ್ಲಿ ನೀವು ಪ್ರಾರಂಭ ಮಾಡ್ಬೋದು. 5 ಶನಿವಾರ, 6 ಶನಿವಾರ ಅಥವಾ 9 ಶನಿವಾರ ನೀವು ಇದೇ ರೀತಿಯೇ ಮಾಡಬಹುದು. ಅಷ್ಟೇ ಅಲ್ಲದೆ ಪುರಾಣದ ಪ್ರಕಾರ ಪ್ರತಿ ಶುಕ್ರವಾರ ಸಂಜೆ ನಾರಾಯಣ ಸಮೇತಳಾಗಿ ಲಕ್ಷ್ಮೀದೇವಿ ಈ ಅರಳಿ ಮರದಲ್ಲಿ ನೆಲೆಸಿರ್ತಾರೆ ಅಂತ ಹೇಳಲಾಗತ್ತೆ. ಶನಿವಾರ ಬೆಳಗ್ಗೆ ತನಕ ಅರಳಿ ಮರದಲ್ಲಿ ನೆಲೆಸಿರ್ತಾರೆ. ಹಾಗಾಗಿ ಶನಿವಾರ ಬೆಳಗ್ಗೆ ಈ ರೀತಿ ಪೂಜೆ ಮಾಡೋದ್ರಿಂದ ಶನಿದೋಷ ನಿವಾರಣೆ ಆಗತ್ತೆ, ಕಾಳಸರ್ಪದೋಷ ಕೂಡ ನಿವಾರಣೆಯಾಗಿ ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ನೀವು ಈ ರೀತಿ ಅರಳಿ ಮರದ ಪೂಜೆ ಮಾಡುವಾಗ ಹಿಂದಿನ ದಿನ ರಾತ್ರಿ ನಾಟಿ ಕಡಲೆಕಾಳು ಬರುತ್ತಲ್ಲ, ಅದನ್ನು ನೆನೆಸಿಡ್ಬೇಕು. ಸ್ವಲ್ಪ ಸ್ವಲ್ಪ ನೆನೆಸಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲನ ಚೆಚ್ಚಿ ಪುಡಿ ಮಾಡ್ಕೋಬೇಕು. ಮತ್ತು ನೆನೆಸಿರೋ ಕಾಳನ್ನು ನೀರನ್ನೆಲ್ಲ ತೆಗೆದು ಆ ಕಾಳನ್ನು ಒಂದು ಡಬ್ಬಿನಲ್ಲಿ ಹಾಕ್ಕೊಂಡು ಬೆಲ್ಲನ ಸಪ್ರೇಟಾಗಿ ಒಂದು ಪೇಪರಲ್ಲಿ ಕಟ್ಟಿಟ್ಕೊಳ್ಳಿ. ಅದೆರಡನ್ನೂ ತೊಗೊಂಡು ಹೋಗಿ ನೀವು ಅರಳಿ ಮರದ ಹತ್ರ ದೀಪ ಎಲ್ಲ ಹಚ್ಚಾದ್ಮೇಲೆ ಅದನ್ನು ಅರಳಿ ಮರದ ಬುಡದಲ್ಲಿ ಹಾಕಬೇಕು. ಕಡಲೆಕಾಳು ಮತ್ತು ಬೆಲ್ಲನ ನೀವು ಹಾಗೆ ಕೂಡ ಹಾಕ್ಬೋದು ಅಥವಾ ಒಣಗಿದ ಕಾಳನ್ನು ತೊಗೊಂಡೋಗಿ ಹಾಕ್ಬೋದು. ಅಲ್ಲಿರೋ ಇರುವೆಗಳು, ಸಣ್ಣ ಸಣ್ಣ ಹುಳಗಳು ಅಥವಾ ಪಕ್ಷಿಗಳೇ ಆಗಲಿ ಅದನ್ನು ತಿಂತವೆ. ಒಣಗಿದ ಕಾಳನ್ನು ಕೂಡ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಕಾಳನ್ನು ನಾವು ಈ ರೀತಿ ನೆನೆಸಿ ತೊಗೊಂಡೋಗಿ ಹಾಕೋದ್ರಿಂದ ಅವುಗಳಿಗೆ ತಿನ್ನೋದಕ್ಕೆ ಸುಲಭ ಆಗತ್ತೆ. ಅರಳಿ ಮರಕ್ಕೆ ಕಡಲೆಕಾಳು ಬೆಲ್ಲ ಯಾಕೆ ನೈವೇದ್ಯವಾಗಿಡಬೇಕು ಅಂತಂದರೆ, ಅದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಸಾಕ್ಷಾತ್ ದತ್ತಾತ್ರೇಯ ಸ್ವಾಮಿಗಳ ಸ್ವರೂಪ ಅಂತಾನೆ ಹೇಳಲಾಗತ್ತೆ. ಒಳ್ಳೆ ಜ್ಞಾನ ಪಡಿಬೇಕು ಅಂತ ಇದ್ರೆ ಕಡಲೆಕಾಳನ್ನ ಗುರುಗಳಿಗೆ ಅರ್ಪಿಸ್ಬೇಕು. ಹಾಗಾಗಿ ಅರಳಿ ಮರಕ್ಕೆ ಕಡಲೆಕಾಳಿನ ನೈವೇದ್ಯನ ಮಾಡಬೇಕು. ಸಾಕ್ಷಾತ್ ಗುರುಗಳ ಸ್ವರೂಪ ದತ್ತಾತ್ರೇಯ ಸ್ವಾಮಿಗಳು ಕೂಡ ಅರಳಿ ಮರದಲ್ಲಿ ನೆಲೆಸಿರ್ತಾರೆ ಅನ್ನುವಂಥ ನಂಬಿಕೆ. ಹಾಗಾಗಿ ಕಡಲೆಕಾಳನ್ನ ನೈವೇದ್ಯ ಮಾಡಬೇಕು. ಓದೋ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಜ್ಞಾನವಂತರಾಗಬೇಕು ಅಂತ ಹೇಳಿ ನಾವು ಗುರುಗಳ ಪೂಜೆನ ಮಾಡಿಸ್ತೀವಿ. ಆದರೆ ಜ್ಞಾನ ಅನ್ನೋದು ನಮಗೂ ಬೇಕು ಅಲ್ವಾ? ನಾವು ಮಾಡೋ ಕೆಲಸದ ಅರಿವು ನಮಗಿರಬೇಕು, ಅದನ್ನು ತಿಳ್ಕೊಳ್ಳುವಂಥ ಜ್ಞಾನ ನಮಗಿರಬೇಕು. ಹಾಗಾಗಿನೇ ಅರಳಿ ಮರದ ಪೂಜೆಯನ್ನು ಮಾಡುವಾಗ ಯಾವುದೇ ಸಮಯ ಸಂದರ್ಭ ಆಗಿರಲಿ, ಯಾವುದೇ ಕಾರಣಕ್ಕೆ ನೀವು ಪೂಜೆ ಮಾಡ್ತಾ ಇರಲಿ, ಅರಳಿ ಮರಕ್ಕೆ ಕಡಲೆಕಾಳಿನ ನೈವೇದ್ಯನ ಮಾಡಬೇಕು. ಅರಳಿ ಮರದ ಬುಡಕ್ಕೆ ಕಡಲೆಕಾಳು ಮತ್ತು ಬೆಲ್ಲವನ್ನು ಅರ್ಪಿಸಿ ನೀವು ಪೂಜೆ ಮಾಡ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ಧನುರ್ಮಾಸದ ಪೂಜೆ ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲೇ ಮಾಡಬೇಕು ಅಂದರೆ 6 ಗಂಟೆ ಒಳಗಾಗಿ ಪೂಜೆನ ಮಾಡಬೇಕು. ಈ ಮಾಸದಲ್ಲಿ ನೈವೇದ್ಯನೇ ವಿಶೇಷತೆ. ಮುದ್ಗಾನ್ನ ವಿಶೇಷವಾದ ನೈವೇದ್ಯ ಅಂದರೆ ಸಿಹಿ ಪೊಂಗಲ್ ಅಥವಾ ಖಾರ ಪೊಂಗಲ್. ದೇವಸ್ಥಾನದಲ್ಲೂ ಕೂಡ ಹೆಚ್ಚಾಗಿ ಇದೇ ಪ್ರಸಾದವನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಮನೆಯಲ್ಲಿ ಧನುರ್ಮಾಸ ಪೂಜೆ ಮಾಡುವಂಥವರು ಕೂಡ ಇದನ್ನೇ ನೈವೇದ್ಯವಾಗಿ ಮಾಡಬಹುದು. ಧನುರ್ಮಾಸದ ಪೂಜೆಯನ್ನು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಚಿಕ್ಕವರು, ದೊಡ್ಡವರು ಎಲ್ಲರೂ ಮಾಡಬಹುದು. ಅವರವರ ಸಮಸ್ಯೆಗೆ ಅನುಗುಣವಾಗಿ ಕೆಲಸದ ವಿಚಾರ ಆಗಿರಬಹುದು, ಮದುವೆ ವಿಚಾರ ಆಗಿರಬಹುದು, ಸಂತಾನ ಫಲಕ್ಕೆ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಈ ರೀತಿಯಾಗಿ ನೀವು ಸಂಕಲ್ಪ ಮಾಡಿಕೊಂಡು ಧನುರ್ಮಾಸ ಪೂಜೆನ ಪ್ರಾರಂಭ ಮಾಡಬಹುದು. ಯಾರು ಈ ಪೂಜೆನ ಮಾಡ್ತಾ ಇದ್ದೀರಾ ಅವರು ಮಾತ್ರ ಎಷ್ಟು ದಿನ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರಾ, 5 ದಿನ, 9 ದಿನ, 21 ದಿನ ಅಥವಾ ಒಂದು ತಿಂಗಳ ಪೂರ್ತಿ, ಈ ರೀತಿ ನೀವು ಎಷ್ಟು ದಿನ ಮಾಡಬೇಕು ಅಂದ್ಕೊಂಡಿರ್ತೀರೋ ಅಷ್ಟು ದಿನ ನಾನ್ ವೆಜ್ಜನ್ನು ತಿನ್ನಬಾರ್ದು. ಮನೆಯವ್ರಿಗೆ ಬೇಕಾದರೆ ಮಾಡಿಕೊಡಿ, ನೀವು ಮಾತ್ರ ತಿನ್ನಬೇಡಿ. ಇನ್ನು ಬ್ರಹ್ಮಚರ್ಯ ಪಾಲಿಸ್ಬೇಕು ಅನ್ನೋ ಯಾವುದೇ ನಿಯಮ ಇಲ್ಲ. ಹಾಗೆ ಪ್ರತಿದಿನ ತಲೆಗೆ ಸ್ನಾನ ಮಾಡಬೇಕಂದ್ರೆ ಮಾಡಿದ್ರೆ ಒಳ್ಳೆಯದು. ನಿಮಗೆ ಆರೋಗ್ಯ ಸಮಸ್ಯೆಗಳಿದೆ, ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಒಂದು ದಿನ ಬಿಟ್ಟು ಒಂದು ದಿನ ಆ ರೀತಿ ಕೂಡ ಮಾಡ್ಕೋಬಹುದು. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಅರಳಿ ಮರದ ಹತ್ರ ಪೂಜೆ ಮಾಡೋರು ಯಾವ ರೀತಿ ಮಾಡಬೇಕು, ಹಾಗೆ ಮನೆಗಳಲ್ಲಿ ಪೂಜೆ ಮಾಡುವಂಥವ್ರು ಯಾವ ರೀತಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ಮಡಿ ಬಟ್ಟೆಗಳ ಬಗ್ಗೆ ಕೇಳಿದ್ದೀರಾ, ಇದನ್ನು ಸಪ್ರೇಟ್ ವಿಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?